ಕತ್ತೆ ಕಿರುಬ ಅಂದ ತಕ್ಷಣ ನಮ್ಮ ಕಣ್ಮುಂದ ಬರೋದು ಒಂದು ಕ್ರೂರಿ, ಹೇಡಿ, ನೆರಳಲ್ಲಿ ಅಡ್ಕೊಂಡು ಹೊಂಚು ಹಾಕೋ ಪ್ರಾಣಿಯ ಚಿತ್ರಣ, ಹೌದಲ್ವಾ? ಆದ್ರೆ ನಿಜ ಹೇಳ್ಬೇಕಂದ್ರೆ ಇಡೀ ಪ್ರಪಂಚದಲ್ಲೇ ಬಹುಶಃ ಅತಿ ಹೆಚ್ಚು ತಪ್ಪು ತಿಳ್ಕೊಂಡಿರೋ ಪ್ರಾಣಿಗಳಲ್ಲಿ ಇದು ಒಂದು. ನಾವ್ ಕೇಳಿರೋ ಕಥೆಗಳಿಗೂ ವಾಸ್ತವಕ್ಕೂ ಅಜಗಜಾಂತರ ವ್ಯತ್ಯಾಸವಿದೆ. ಡಿಸ್ನಿ ಸಿನಿಮಾಗಳಲ್ಲೆಲ್ಲ ನೋಡಿರ್ತೀವಲ್ಲ, ಕತ್ತೆ ಕಿರುಬಗಳನ್ನ ಯಾವಾಗ್ಲೂ ಕೆಟ್ಟ ಪಾತ್ರದಲ್ಲೇ ತೋರಿಸ್ತಾರೆ. ಬೇರೆಯವರು ಬೇಟೆಯಾಡಿದ್ದನ್ನ ಕದಿಯುವ ಹೇಡಿಗಳು ಅನ್ನೋ ಭಾವನೆ ನಮ್ಮಲ್ಲಿ ಮೂಡಿದೆ. ಆದ್ರೆ ಈ ಕೆಟ್ಟ ಹೆಸರಿದೆಯಲ್ಲ, ಇದು ಪಕ್ಕಾ ಸುಳ್ಳು. ಹಾಗಾದ್ರೆ ನಿಜ ಏನು? ಬನ್ನಿ, ಈ ಪ್ರಾಣಿಯ ಬಗ್ಗೆ ನಾವು ಅಂದುಕೊಂಡಿರೋ ಕತೆಗಳ ಹಿಂದಿನ ಸತ್ಯವನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ನಿಜವಾದ ಕತ್ತೆಕಿರುಬ ಅಂದ್ರೆ ಏನು ಅಂತ ತಿಳ್ಕೊಳ್ಳೋಣ. ಸರಿ, ಹಾಗಾದ್ರೆ ಮೊದಲನೇ ತಪ್ಪು ಕಲ್ಪನೆಯಿಂದ ಶುರು ಮಾಡೋಣ. ಕತ್ತೆಕಿರುಬ ಅಂದ್ರೆ ನಾಯಿ ಥರಾನೇ ಇರೋ, ಸತ್ತಿರೋ ಪ್ರಾಣಿ ತಿನ್ನೋ ಒಂದು ಹೇಡಿ ಅಂತ ಅನ್ಕೊಂಡಿದೀವಲ್ಲ, ಅದು ಎಷ್ಟರ ಮಟ್ಟಿಗೆ ಸರಿ ಅಂತ ನೋಡೇ ಬಿಡೋಣ. ಮೊದಲನೇದಾಗಿ ಒಂದು ಶಾಕಿಂಗ್ ವಿಷಯ ಏನಂದ್ರೆ, ಕತ್ತೆ ಕಿರುಬುಗಳು ನೋಡಕ್ಕೆ ನಾಯಿ ಥರ ಕಂಡ್ರೂ ಅವು ನಾಯಿಗಳ ಸಂಬಂಧಿಕರೇ ಅಲ್ಲ. ಜೆನೆಟಿಕ್ ಆಗಿ ಅವು ಬೆಕ್ಕು, ಮುಂಗುಸಿ ಈ ಜಾತಿಗೆ ಹೆಚ್ಚು ಹತ್ರ. ಸೈಂಟಿಫಿಕ್ ಆಗಿ ಹೇಳೋದಾದ್ರೆ ಇವನ್ನ ಫೆಲೋಫಾರ್ಮ್ಸ್ ಅಂತ ಕರೀತಾರೆ. ಅಂದ್ರೆ ಬೆಕ್ಕಿನ ಜಾತಿಗೆ ಸೇರಿದ ಮಾಂಸಾಹಾರಿಗಳು ಅಂತ. ಈಗ ಬರೋಣ ಅತಿ ದೊಡ್ಡ ತಪ್ಪು ತಿಳುವಳಿಕೆಗೆ. ಕತ್ತೆ ಕಿರುಬುಗಳು ಅಂದ್ರೆ ಸ್ಕ್ಯಾವೆಂಜರ್ಸ್, ಅಂದ್ರೆ ಸತ್ತ ಪ್ರಾಣಿಗಳನ್ನ ಮಾತ್ರ ತಿನ್ನುತ್ತವೆ ಅಂತೆ ಅಲ್ವಾ ನಾವು ಅಂದ್ಕೊಂಡಿರೋದು? ಆದ್ರೆ ಸತ್ಯ ಏನಪ್ಪಾ ಅಂದ್ರೆ, ಚುಕ್ಕೆ ಕತ್ತೆ ಕಿರುಬುಗಳು ತಮ್ಮ ಊಟದ ತೊಂಬತ್ತೈದು ಪರ್ಸೆಂಟ್ ಭಾಗವನ್ನ ತಾವೇ ಬೇಟೆಯಾಡಿ ತಿನ್ನುತ್ತವೆ. ಹೌದು, ಅವು ಅಪ್ಪಟ ಬೇಟೆಗಾರರು. ಅವು ಎಂಥ ಪವರ್ಫುಲ್ ಬೇಟೆಗಾರು ಅಂದ್ರೆ ಕೇಳಿದ್ರೆ ಆಶ್ಚರ್ಯ ಆಗುತ್ತೆ. ಎಷ್ಟೋ ಸಲ ಸಿಂಹಗಳೇ ಇವು ಬೇಟೆಯಾಡಿದ್ದನ್ನ ಬಂದು ಕಸಿದುಕೊಂಡೋಗ್ತವೆ. ಅಂದ್ರೆ ನಾವು ಅನ್ಕೊಂಡಿದ್ದಕ್ಕಿಂತ ಪೂರ್ತಿ ಉಲ್ಟಾ. ಅವುಗಳ ಶಕ್ತಿ ಬಗ್ಗೆ ಹೇಳ್ಬೇಕಾ? ಕೇಳಿ, ಹನ್ನೊಂದು ನೂರು ಪಿಎಸ್ಐ. ಅಬ್ಬಬ್ಬಾ! ಅಂದ್ರೆ ಪ್ರತಿ ಚದುರ ಇಂಚಿನ ಮೇಲೆ ಸುಮಾರು ಐನೂರು ಕೆಜಿ ಒತ್ತಡ ಹಾಕಿದ ಹಾಗೆ. ಇದು ಸಿಂಹದ ಕಡಿತಕ್ಕಿಂತ ನಲವತ್ತು ಪರ್ಸೆಂಟ್ ಹೆಚ್ಚು ಪವರ್ಫುಲ್. ಈ ಶಕ್ತಿಯಿಂದ ಅವು ಒಂದು ಜಿರಾಫೆಯ ತೊಡೆಯ ಮೂಳೆಯನ್ನೇ ಪುಡಿಪುಡಿ ಮಾಡಿ ಅದರೊಳಗಿನ ಮಜ್ಜೆಯನ್ನು ತಿನ್ನಬಲ್ಲವು. ಸರಿ, ಈಗ ಅವುಗಳ ಆ ಫೇಮಸ್ ನಗು ಇದೆಯಲ್ಲ, ಅದರ ಬಗ್ಗೆ ಮತ್ತೆ ಅವುಗಳ ಬುದ್ಧಿವಂತಿಕೆ ಬಗ್ಗೆ ಇರೋ ತಪ್ಪು ಕಲ್ಪನೆಗಳನ್ನ ನೋಡೋಣ. ಕತ್ತೆಕಿರುಬ ನಗುತ್ತೆ ಅಂತಾರಲ್ಲ, ಅದು ನಿಜವಾಗ್ಲೂ ನಗುವಲ್ಲ. ಅದೊಂದು ರೀತಿ ಗಿಗ್ಲಿಂಗ್ ಸೌಂಡ್. ಅದನ್ನ ಅವು ಭಯ, ಟೆನ್ಷನ್ ಆದಾಗ ಅಥವಾ ತಮ್ಮ ಗುಂಪಿನಲ್ಲಿ ತಮ್ಮ ಸ್ಥಾನವನ್ನ ತೋರ್ಸ್ಕೊಳ್ಳೋಕೆ ಬಳಸ್ತವೆ. ಇದು ಅವುಗಳು ಮಾತಾಡೋಕೆ ಬಳಸೋ ಹನ್ನೊಂದಕ್ಕೂ ಹೆಚ್ಚು ಬೇರೆ ಬೇರೆ ಸೌಂಡ್ಗಳಲ್ಲಿ ಕೇವಲ ಒಂದು ಅಷ್ಟೆ. ಇನ್ನು ಇವುಗಳ ಬುದ್ಧಿವಂತಿಕೆ ಬಗ್ಗೆ ಹೇಳಿದ್ರೆ ನಿಜಕ್ಕೂ ಶಾಕ್ ಆಗುತ್ತೆ. ಕೆಲವು ಸ್ಟಡೀಸ್ ಪ್ರಕಾರ ಪ್ರಾಬ್ಲಮ್ ಸಾಲ್ವಿಂಗ್ ವಿಷಯದಲ್ಲಿ ಇವು ಚಿಂಪಾಂಜಿಗಳಿಗೆ ಟಕ್ಕರ್ ಕೊಡ್ತಾವಂತೆ. ಅಷ್ಟೇ ಅಲ್ಲ, ನೂರಕ್ಕೂ ಹೆಚ್ಚು ಬೇರೆ ಬೇರೆ ಕತ್ತೆ ಕಿರುಬಗಳನ್ನ ಕೇವಲ ಅವುಗಳ ಧ್ವನಿ ಕೇಳಿ ಗುರುತಿಸಬಲ್ಲವು. ಜೊತೆಗೆ ಬೇಟೆಯಾಡೋಕೆ ತುಂಬಾನೇ ಕಾಂಪ್ಲೆಕ್ಸ್ ಆದ ಟೀಮ್ ವರ್ಕ್ ತಂತ್ರಗಳನ್ನ ಬಳಸ್ತಾವೆ. ಬನ್ನಿ, ಈಗ ಕತ್ತೆಕಿರುಬಗಳ ಸೋಷಲ್ ಲೈಫ್ ಒಳಗೆ ಒಂದು ರೌಂಡ್ ಹೋಗ್ಬರೋಣ. ಯಾಕಂದ್ರೆ ಇದು ಬೇರೆ ಯಾವ್ದೇ ಪ್ರಾಣಿ ಸಮಾಜದ ಹಾಗಿಲ್ಲ, ತುಂಬಾನೇ ಸ್ಪೆಷಲ್.
ಕತ್ತೆಕಿರುಬಗಳ ಸಮಾಜ ಇದೆಯಲ್ಲ, ಅದು ಪಕ್ಕಾ ಮಾತೃಪ್ರಧಾನ. ಅಂದ್ರೆ ಅಲ್ಲಿ ಹೆಣ್ಣುಗಳ್ದೇ ರಾಜ್ಯಭಾರ. ಹೆಣ್ಣುಗಳು ಗಂಡುಗಳಿಗಿಂತ ದೊಡ್ಡದಾಗಿ ಸ್ಟ್ರಾಂಗ್ ಆಗಿರ್ತವೆ. ಪೂರ್ತಿ ಡಾಮಿನೇಷನ್ ಹೆಣ್ಗಳ್ದೇ. ಅವುಗಳ ಸೋಷಿಯಲ್ ಸ್ಟ್ರಕ್ಚರ್ ಕೂಡ ತುಂಬಾನೇ ಸ್ಟ್ರಿಕ್ಟ್. ಅಧಿಕಾರ ತಾಯಿಯಿಂದ ಮಗಳಿಗೆ ಬರುತ್ತೆ. ಅಂದ್ರೆ ಆಲ್ಫಾ ಫೀಮೇಲ್, ಅಂದ್ರೆ ರಾಣಿ, ಮತ್ತೆ ಅದರ ಮರಿಗಳು ಟಾಪ್ನಲ್ಲಿರ್ತವೆ. ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಗುಂಪಿನಲ್ಲಿರೋ ಅತ್ಯಂತ ಕೆಳಮಟ್ಟದ ಹೆಣ್ಣು ಕೂಡ ಆ ಗುಂಪಿನ ಅತ್ಯುನ್ನತ ಸ್ಥಾನದಲ್ಲಿರೋ ಗಂಡಗಿಂತ ಪವರ್ಫುಲ್ ಆಗಿರುತ್ತೆ. ಹಾಗಾಗಿ ಪಾಪ ಗಂಡು ಕತ್ತೆ ಕಿರುಬಗಳ ಲೈಫ್ ತುಂಬಾನೇ ಕಷ್ಟ. ಅವು ಹುಟ್ಟಿದ ಗುಂಪಿನ ಬಿಟ್ಟು ಬೇರೆ ಗುಂಪಿಗೆ ಹೋದಾಗ ಅಲ್ಲಿ ಸಿಕ್ಕಾಪಟ್ಟೆ ಟಾರ್ಚರ್ ಅನುಭವಿಸ್ಬೇಕು. ಯಾವಾಗ್ಲೂ ಕೊನೆ ಸ್ಥಾನದಲ್ಲೇ ಇರ್ಬೇಕು. ಇದೇ ಕಾರಣಕ್ಕೆ ಹೆಣ್ಣುಗಳಿಗೆ ಹೋಲಿಸಿದ್ರೆ ಗಂಡುಗಳು ಅರ್ಧದಷ್ಟು ಕಡಿಮೆ ಕಾಲ ಬದುಕ್ತವೆ. ಸರಿ, ಕೊನೆಯದಾಗಿ ಆಫ್ರಿಕಾದ ಪರಿಸರ ವ್ಯವಸ್ಥೆಯಲ್ಲಿ ಕತ್ತೆ ಕಿರುಬಗಳ ನಿಜವಾದ ಪಾತ್ರ ಏನು, ಅವುಗಳ ಸ್ಟೇಟಸ್ ಏನು ಅನ್ನೋದನ್ನ ನೋಡೋಣ. ಈ ಕತ್ತೆ ಕಿರುಬುಗಳು ನಿನ್ನೆ ಮೊನ್ನೆ ಹುಟ್ಟಿದ ಪ್ರಾಣಿಗಳಲ್ಲ. ಅವುಗಳ ಇತಿಹಾಸ ಇಪ್ಪತ್ತೆರಡು ಮಿಲಿಯನ್ ವರ್ಷಗಳಷ್ಟು ಹಳೇದು. ಒಂದು ಕಾಲದಲ್ಲಿ ನೂರಕ್ಕೂ ಹೆಚ್ಚು ತರಹದ ಕತ್ತೆಕಿರುಬಗಳಿದ್ದವಂತೆ. ಹಿಮಯುಗದಲ್ಲಿ ದೈತ್ಯ ಗುಹೆ ಕತ್ತೆಕಿರುಬಗಳು ಅಂತ ಇದ್ವು. ಅವು ಯುರೋಪ್ನಲ್ಲೇ ಡಾಮಿನೇಟ್ ಮಾಡ್ತಿದ್ವು. ಅಷ್ಟೇ ಯಾಕೆ, ಪ್ರಾಚೀನ ಈಜಿಪ್ಟ್ನಲ್ಲಿ ಇವುಗಳನ್ನ ತಿನ್ನೋಕೆ ಅಂತಾನೂ ಸಾಕಿದ್ರು. ಆದ್ರೆ ನೋಡಿ, ಇವತ್ತು ಉಳಿದಿರೋದು ಕೇವಲ ನಾಲ್ಕೇ ನಾಲ್ಕು ಪ್ರಭೇದಗಳು. ಆ ಉಳಿದಿರೋ ನಾಲ್ಕು ಪ್ರಭೇದಗಳಲ್ಲೂ ಸಿಕ್ಕಾಪಟ್ಟೆ ವೆರೈಟಿ ಇದೆ. ನಾವಿಷ್ಟೊತ್ತು ಮಾತಾಡಿದ್ದು ಚುಕ್ಕೆ ಕತ್ತೆ ಕಿರುಬದ ಬಗ್ಗೆ, ಅದು ಪಕ್ಕಾ ಬೇಟೆಗಾರ. ಆದ್ರೆ ಕಂದು ಮತ್ತು ಪಟ್ಟೆ ಕತ್ತೆ ಕಿರುಬುಗಳು ಹೆಚ್ಚಾಗಿ ಸತ್ತ ಪ್ರಾಣಿಗಳನ್ನೇ ತಿನ್ನುತ್ತವೆ. ಎಲ್ಲಕ್ಕಿಂತ ವಿಚಿತ್ರ ಅಂದ್ರೆ ಆರ್ಡ್ವುಲ್ಫ್. ಹೌದು, ಆರ್ಡ್ವುಲ್ಫ್ ಕೂಡ ಒಂದು ಕತ್ತೆ ಕಿರುಬನೇ. ಆದ್ರೆ ಅದು ತಿನ್ನೋದು ಗೆದ್ದಲ್ಗಳನ್ನ ಮಾತ್ರ. ಯೋಚನೆ ಮಾಡಿ, ಅದರ ಸಂಬಂಧಿಕರೆಲ್ಲ ಮೂಳೆನೆ ಪುಡಿ ಮಾಡ್ತಾರೆ, ಆದ್ರೆ ಇದು ಮಾತ್ರ ಗೆದ್ದಲ್ ತಿಂದು ಬದುಕುತ್ತೆ. ಅವುಗಳ ಊಟದ ರೀತಿ ಬೇರೆ ಬೇರೆ ಆಗಿದ್ರೂ ಪ್ರತಿಯೊಂದು ಕೂಡ ಪರಿಸರದಲ್ಲಿ ತುಂಬಾನೇ ಮುಖ್ಯವಾದ ಪಾತ್ರ ವಹಿಸುತ್ತೆ. ಸತ್ತ ಪ್ರಾಣಿಗಳನ್ನ ತಿಂದು ರೋಗ ಹರಡೋದನ್ನ ತಡೆಯುತ್ತೆ. ಸಸ್ಯಾಹಾರಿ ಪ್ರಾಣಿಗಳ ಸಂಖ್ಯೆಯನ್ನ ಕಂಟ್ರೋಲ್ನಲ್ಲಿಡುತ್ತೆ. ಒಟ್ಟಿನಲ್ಲಿ ಆಫ್ರಿಕಾದ ಕಾಡುಗಳು ಆರೋಗ್ಯವಾಗಿರ್ಬೇಕು ಅಂದ್ರೆ ಕತ್ತೆಕಿರುಬುಗಳು ಇರಲೇಬೇಕು. ಹಾಗಾಗಿ ಮುಂದಿನ ಸಲ ಯಾರಾದ್ರೂ ಕತ್ತೆಕಿರುಬ ಅಂದ್ರೆ ಅದೊಂದು ಹೇಡಿ, ಬರೀ ಸತ್ತಿತ್ತಿಮ್ಮುತ್ತೆ ಅಂದ್ರೆ ಅವರಿಗೆ ನಿಜ ಏನು ಅಂತ ಹೇಳಿ. ಅವು ಹೇಡಿಗಳಲ್ಲ, ಬದಲಿಗೆ ಅವು ಬುದ್ಧಿವಂತ ಮಾತೃಪ್ರಧಾನ ಸಮಾಜದಲ್ಲಿ ಬದುಕುವ, ಎಂಥ ಗಟ್ಟಿ ಮೂಳೆಯನ್ನು ಪುಡಿ ಮಾಡಬಲ್ಲ ಸವಾನಾದ ನಿಜವಾದ ಸೂಪರ್ ಪ್ರೆಡೇಟರ್.